ನೋಡಿದ ಮೇಲೆ ಪ್ರೆಸ್ಗೆ ಬರಬೇಕಂದ್ರೆ ಭಯ ಭಯ ಆಗೋ ಥರ ಇದೆ ಅದು. ಆ ಥರ ಮಾತಾಡಿದ್ದಾರೆ ಅವರು. ಯಾಕಂದರೆ ಒಂದು ಫಿಲಮ್ ಬಗ್ಗೆ ನಾವು ಮಾಡಿರ್ತೀವಿ, ಅದರ ಬಗ್ಗೆ ಏನು ಹೇಳ್ತೀವಿ, ಪ್ರಾಡಕ್ಟ್ ಇದು ಚೆನ್ನಾಗಿದೆ, ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಚಂದ್ರಕಾಂತ್ ಪೂಜಾರಿ ಅವರು ಸೂಪರ್ಬು, ಎಷ್ಟು ವೆಚ್ಚ ಆದರೂ ಏನಾದರೂ ಮಾಡಿದ್ದಾರೆ. ಡೈರೆಕ್ಟರ್ ಅದು ಇದು, ಹೀರೋ ಅಂತೂ ಇದೇ ತಾನೇ ಹೇಳ್ತೀವಿ, ಬೇರೆ ಏನು ಹೇಳೋಕ್ಕಾಗತ್ತೆ. ಇದು ಹೇಳಿದ್ರೆ ಎಲ್ಲ ಪಿಕ್ಚರ್ಸು ಇದೇ ಥರ ಇದೆ ಅಂತ ಹೇಳ್ತಾರೆ, ಆಮೇಲೆ ಬೇರೆ ಏನೋ ಏನೇನೋ ಆಗ್ತಾ ಇರುತ್ತೆ. ಅದರಿಂದ ಪ್ರೆಸ್ನಲ್ಲಿ ಮಾತಾಡಬೇಕಂದ್ರೆ ಸ್ವಲ್ಪ ಭಯ ಆಗೋ ಸ್ಥಿತಿ ಬಂದಿದೆ. ಈಗ ಈ ಪ್ರಾಜೆಕ್ಟ್ ಬಗ್ಗೆ ನನ್ನ ತಾಯಿ ಜಯಶ್ರೀ ದೇವಿ ಅವರ ಮೇಲೆ ಆಣೆ ಮಾಡಿ ನಾನೀಗ ಹೇಳ್ತಾ ಇರೋದೆಲ್ಲ ಸತ್ಯ, ಸತ್ಯ ಅಂತ ನಂಬಿ ಹೇಳ್ತಾ ಇದ್ದೀನಿ. ಹೊಗಳೋದು, ಮೈಕ್ ಸಿಕ್ಕಿದೆ ಅಂತ ಇಷ್ಟಕ್ಕೆ ಅವ್ರು ಚೆನ್ನಾಗಿ ಅದ್ಭುತ, ಇವರು ಸೂಪರ್ ಅಂತ ಹೇಳೋದಿಲ್ಲ. ಅದಕ್ಕೆ ನನ್ನ ತಾಯಿ ಮೇಲೆ ಆಣೆ ಮಾಡಿ ನನಗೆ ಏನು ಅನಿಸಿದೆ ಈ ಫಿಲ್ಮಲ್ಲಿ ಒಂದು ಎರಡು ನಿಮಿಷ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸುತ್ತೆ. ಗುರುರಾಜ್ ಶೆಟ್ಟಿ ಶೆಟ್ಟಿ ಅವ್ರದ್ದು ಈಗ ಜಮಾನ ನಡೀತಾ ಇದೆ. ಆ ಕಡೆ ಮಂಗಳೂರು ಶೆಟ್ಟಿ ಅವರೆಲ್ಲ ಸೂಪರ್ ಆಗೆಲ್ಲ ಈ ಆಲ್ ಇಂಡಿಯಾ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಅಂಥ ಶೆಟ್ಟಿ ಅವರು ನನಗೆ ತುಂಬ very great friend, young friend. ಅವರು ಒಂದು ಫಿಲಮ್ ಮಾಡ್ತಾ ಇದ್ದೀವಿ, ಗುರುಗಳೇ ಅಂತಾರೆ, ಬೇಡ ಅಂತ ಹೇಳಿದ್ರು ಕೇಳಲ್ಲ. ನನ್ನ ಗೆಳೆಯ, ಓಕೆ, ಯಂಗ್ ಫ್ರೆಂಡ್, ಅವರು ಒಂದು ಕತೆ ತಂದರು. ಅದು ಸ್ವಲ್ಪ ಅದರಲ್ಲಿ ಒಂದು ಹತ್ತು ದಿನ ಡಿಸ್ಕಷನ್ ಆಯಿತು. ಆಮೇಲೆ ಎರಡನೇ ವರ್ಷನ್ ರೆಡಿ ಆಯಿತು. ಅದರ ಮೇಲೆ ಒಂದು ಹತ್ತು ಟೆನ್ ಫಿಫ್ಟೀನ್ ಡೇಸ್ ನಡೀತು. ಆಮೇಲೆ ಥರ್ಡ್ ವರ್ಷನ್ ಬಂತು. ಈ ಥರ ನೀವು ನಂಬಿ ನಂಬದೆ ಹೋಗಿ, ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಥರ ಎಲ್ಲ ಇದೆ. At least seventeen seventeen versions ಬರೆದಿದ್ದಾರೆ ಅವರು. ಬೇರೆ ಬೇರೆ ಯಾರಾದರೂ ಆದರೆ ನನಗೂ ಅವ್ರಿಗೂ ಜಗಳ ಆಗ್ತಾ ಇತ್ತು. ಏನು ಈ ಶೆಡ್ಡು ಶೆಡ್ಡು ಗಾಡಿಗಳು ನೀವೆಲ್ಲ ಅಂತ ಅನ್ನೋ ಟ್ಯಾಗ್ ಲೈನ್ ಬರ್ತಾ ಇತ್ತು ನನಗೆ. ಅದು ಬರಲಿಲ್ಲ. ಯಾಕಂದರೆ ಗುರುರಾಜ್ ಶೆಟ್ಟಿಗೆ ತುಂಬ ಅದ್ಭುತವಾದ ಭವಿಷ್ಯ ಭವಿಷ್ಯ ಇದೆ. ನಿಮಗೆ ಗೊತ್ತು, ಆಲ್ಫ್ರೆಡ್ ಹಿಚ್ಕಾಕ್ ಅವರು ಹೇಳಿದ್ದಾರೆ, ಒಂದು ಒಳ್ಳೆ ಸಿನಿಮಾಗೆ three things are very very essential.
ನಂಬರ್ ಒನ್ ಸ್ಕ್ರಿಪ್ಟ್ ನಿಮಗೆಲ್ಲ ಗೊತ್ತಿದೆ, ಮತ್ತೆ ಹೇಳ್ತಾ ಇದ್ದೀನಿ. Number one script, number two script, number three script. ಆ ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಗುರುರಾಜ್ ಶೆಟ್ಟಿ ಅವರು ಒಂದು ಸಿಕ್ಸ್ ಪ್ಯಾಕ್ ಬರೋಕ್ಕೋಸ್ಕರ ನಮ್ಮ ಸೂಪರ್ ಸ್ಟಾರ್ ಪುನೀತ್ ಅವರು ಅಂತ ಅವರೆಲ್ಲ ಎಷ್ಟು ಸಹನೆಯಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸಿಕ್ಸ್ ಪ್ಯಾಕ್ ಬರಬೇಕಂದ್ರೆ ಒಂದು ಸ್ಕ್ರಿಪ್ಟ್ಗೆ ಸಿಕ್ಸ್ ಪ್ಯಾಕ್ ಬರೋಕೆ ಏನೇನು ಮಾಡಬೇಕು ಅದು ಗುರುರಾಜ್ ಶೆಟ್ಟಿ ಅವರು ಮಾಡಿದ್ದಾರೆ. ಅದರಿಂದ ಈ ಫಿಲಮ್ ನಾನೀಗ ಈ ವೇದಿಕೆ ಮೇಲೆಯಿಂದ ಹೇಳ್ತಾ ಇದ್ದೀನಿ, ಈ ಫಿಲಮಲ್ಲಿ ಯಾವ ಸೀನ್ ಆದ ಮೇಲೆ ಇನ್ನು ನೆಕ್ಸ್ಟ್ ಇದು ಬರುತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ. ಎಲ್ಲರೂ ಸಿನಿಮಾ ನೋಡೋರೆಲ್ಲ ಭವಿಷ್ಯ ಜೋಸ್ಯ ಹೇಳುವಂಥ ಜ್ಞಾನ ಬಂದುಬಿಟ್ಟಿದೆ. ಯಾಕಂದರೆ ಒಂದು ಕಾಲದಲ್ಲಿ ಒಂದೇ ಲ್ಯಾಂಗ್ವೇಜ್ ಪಿಕ್ಚರ್ಸು, ನಮ್ಮ ಕನ್ನಡ ನಾಡಲ್ಲಿ ಆ ಥರ ಇಲ್ಲ. ಇಲ್ಲಿ ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಹಿಂದಿ, ಇಂಗ್ಲೀಷ್, ಬೇರೆ ಎಲ್ಲ ಎಲ್ಲ ಭಾಷೆಗಳೆಲ್ಲ ನೋಡ್ತಾ ಇರ್ತಾರೆ. ಈ ನೆಟ್ ಬಂದ ಮೇಲೆ, ಓ ಟಿ ಟಿ ಪ್ಲಾಟ್ಫಾರ್ಮ್ ಬಂದ ಮೇಲೆ ಇನ್ನೂ ಜಾಸ್ತಿ ಆಗ್ಬಿಡ್ತಿದೆ ಜ್ಞಾನ ಪ್ರೇಕ್ಷಕನಿಗೆ. ಎಲ್ಲ ನಮ್ಮ ಭವಿಷ್ಯ ಜೋಶಿ ಹೇಳ್ಬಿಡ್ತಾರೆ, ಈ ಸೀನ್ ಆದ್ಮೇಲೆ ಇದು ಬರುತ್ತೆ, ಇದಾದ್ಮೇಲೆ ಹಾಡು ಬರುತ್ತೆ, ಇದಾದ್ಮೇಲೆ. ಈ ಫಿಲ್ಮ್ನಲ್ಲಿ ನೀವು ಆ ಥರ ಹೇಳೋಕ್ಕಾಗಲ್ಲ. ಫಸ್ಟ್ ಫಸ್ಟ್ ಇದರಲ್ಲಿರೋ ಗುರುತು ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಪ್ಲೇನಲ್ಲಿ ಒಂದು ಹೊಸತನನ ಇದರಲ್ಲಿ ನೀವು ನೋಡ್ತೀರ. ಕ್ಯಾರೆಕ್ಟರೈಸೇಷನ್ನಲ್ಲಿ ಒಂದು ಏನೋ ಒಂದು ಹಾರ್ಟ್ ಟಚಿಂಗ್ನೆಸ್ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಮ್ಯೂಸಿಕ್ ಡೈರೆಕ್ಟರ್ ಹಾಡುಗಳು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹವಾಮಾನವೇ ಸುಂದರ ಸುಂದರ, ನಾನು ಹಾಡುಗಾರನಲ್ಲ, ಆದ್ರೂ that was haunting me since months together. ನಾನಿನ್ನನು ನೋಡಿದ ನಾನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಲವಲವಿಕೆ. ಆಮೇಲೆ ಒಂದು ಒಂದು ಜೈನ್ ಟೆಂಪಲಲ್ಲಿ ಒಂದು ಸಾಂಗ್ ಬರ್ತೈತೋ ಓ ಅಂತ, that was like a wonderful musically it's fantastic movie. Performance wise ನಾನು ಹೇಳ್ತಾ ಇದ್ದೀನಿ, ತಾಯಾಣೆಗಂತ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಯಾಕಂದರೆ ಸ್ಟೇಜ್ ಮೇಲೆ ಬಂದರೆ ಹೋಗಲ್ಲ, ಪ್ಲೀಸ್ ಪ್ಲೀಸ್ ಓಕೆ. ಈ ಫಿಲ್ಮ್ನಲ್ಲಿ ಹೀರೋ ನನಗೆ ಸೆವೆಂಟಿ ತ್ರೀ ಮೇಲೆ ಆಗಿಬಿಟ್ಟಿದೆ. ಸುಮಾರು ಫಿಲ್ಮ್ಸ್ ಮಾಡಿದ್ದೀನಿ, ಸುಮಾರು ಪಿಕ್ಚರ್ಸ್ ನೋಡಿದ್ದೀನಿ, ಸ್ವಲ್ಪ ಅನುಭವ ಬಂದಿದೆ ಸ್ವಲ್ಪ. ಕಿರಣ್ my dear friend, ಇವರು ನೆಕ್ಸ್ಟ್ ಜನರೇಷನ್ ಕಮರ್ಷಿಯಲ್ ಹೀರೋ ಆಗ್ತಾರೆ. ಪರ್ಫಾರ್ಮೆನ್ಸ್ನಲ್ಲಿ ನನಗೆ ಪರ್ಫಾರ್ಮೆನ್ಸ್ನಲ್ಲಿ ಚಿರಂಜೀವಿ ಅವರು, ನಾಗಾರ್ಜುನ ಅವರು, ಸೌಂದರ್ಯ ಅವರು, ಅಂಬರೀಷ್ ಅವರು, ದೊಡ್ಡ ದೊಡ್ಡ ಸ್ಟಾರ್ಸ್ಗೆಲ್ಲ ಸೆಟ್ ಸೆಟ್ಸ್ನಲ್ಲಿ ಡೈಲಾಗ್ ಹೇಳ್ಕೊಡೋದು, ಪರ್ಫಾರ್ಮೆನ್ಸ್ ಹೇಳೋದು, ಈ ಥರ ಬೇಕಂತ ಹೇಳೋದು ನನಗೆ ತುಂಬ ಅವರನ್ನೆಲ್ಲ ನೋಡಿದ್ದೀವಿ, ಕಿರಣ್ ನೋಡಿದ್ದೀವಿ. ಅದರಲ್ಲಿ ಪರ್ಫಾರ್ಮೆನ್ಸ್ ಲವಲವಿಕೆಯಾಗಿ ಈಸಿಯಾಗಿ ಮಾಡ್ತಾರೆ. ಕೋಪ, ಎಕ್ಸ್ಪ್ರೆಷನ್, ಲವ್ ಎಲ್ಲವೂ. ಇವರು ನೆಕ್ಸ್ಟ್ ಸೂಪರ್ ಸ್ಟಾರ್ಸ್ ಲಿಸ್ಟ್ನಲ್ಲಿ ಬರ್ತಾರೆ. ಅದೇ ಥರ ಪೂಜಾರಿ ಅವರು, ಚಂದ್ರಕಾಂತ್ ಪೂಜಾರಿ ಅವರು, ಅವರಿಗೆ ಸಿನಿಮಾ ಅಂದರೆ ಒಂದು ದೇವಿ ದೇವಿ ಥರ, ದೇವತೆ ಥರ. ಆ ದೇವತೆಯನ್ನು ಪೂಜಿಸಬೇಕು ಅಂತ. Is really fantastic, is ತುಂಬ ಪ್ಯಾಷನ್. ಹೆಜ್ಜೆ ಹೆಜ್ಜೆಯಲ್ಲಿ ನೋಡಿದ್ದೇನೆ. ಅದೇ ಥರ ಕ್ಯಾಮರಾಮನ್ ರಾಘವೇಂದ್ರ, ಈ ಫಿಲ್ಮ್ನಲ್ಲಿ ನಾನೇನು ತೋರಿಸ್ಬಿಡ್ಬೇಕು ಅನ್ನೋದು ಬಂದ್ಬಿಟ್ಟೆ ಅವ್ರಿಗೆ. ಏನು ಮಾಡ್ತಾನೆ ಈ ಈ ದೋಸ, ಮೇಲೆ ಹೋಗ್ತಾನೆ, ಸೈಡ್ ಮೇಲೆ ಹೋಗ್ತಾನೆ, ಇಲ್ಲಿ ಬಾ ಅಂತಾನೆ, ಅಲ್ಲಿ ಬಾ ಅಂತಾನೆ, ಇದು ಅದೆಲ್ಲವೂ ನೋಡಿದ್ದೀನಿ ನಾನು. ಎಕ್ಸ್ಟ್ರಾಡಿನರಿ. ಆ ಡೈರೆಕ್ಟರ್ ಚೆನ್ನಾಗಿ ಮಾಡ್ತಾರೆ. Okay, of course all artist, heroines ಇವರೆಲ್ಲ. ಅವರನ್ನು ಆ ಪ್ರೊಡ್ಯೂಸರ್ ಬಂದು ಇಲ್ಲಿ ಬಂದ ತಕ್ಷಣ ನಮ್ಮ ಹೀರೋಯಿನ್ ಜೊತೆ ನಾವು ಮಾತಾಡ್ತಾ ಇದ್ದಾರೆ, ನಾವು ಕಣ್ಣಿಗೆ ಕಾಣಲ್ಲ ಹೀರೋ ಅಂತ ಹೇಳ್ತಾ ಇದ್ದಾರೆ. So really they did very good job.